ನಮಸ್ಕಾರ, ನಾನು BR NAIDU. ನಾಳೆ ಡಿಸೆಂಬರ್ ಹದಿನಾಲ್ಕು ಭಾನುವಾರದಂದು ದೆಹಲಿಯ ರಾಮಲೀಲಾ ಮೈದಾನದಲ್ಲಿ ಮತಗಳ್ಳತನ ವಿರುದ್ಧ ಮಹಾ ಹೋರಾಟ ನಡೆಯಲಿದೆ. ಇದು ಪ್ರಜಾಪ್ರಭುತ್ವದ ರಕ್ಷಣೆಯ ಯುದ್ಧಕ್ಕೆ ದೊಡ್ಡ ಮಟ್ಟದಲ್ಲಿ ಚಾಲನೆ ಸಿಗಲಿದೆ. ಜನತಂತ್ರ ಉಳಿಸುವ ಹೋರಾಟದ ಕೂಗು ರಾಷ್ಟ್ರ ರಾಜಧಾನಿಯಲ್ಲಿ ಮೊಳಗಲಿದೆ. ನರೇಂದ್ರ ಮೋದಿ ಸರ್ಕಾರ ನಡೆಸಿರುವ ಮತಗಳ್ಳತನದ ವಿರುದ್ಧ ದೇಶದ ಜನರ ಆಕ್ರೋಶ ಈ ಮೂಲಕ ಒಂದು ಮಹಾ ಚಳುವಳಿಯಾಗಿ ರೂಪುಗೊಳ್ಳಲಿದೆ. ಈ ಐತಿಹಾಸಿಕ ಬೃಹತ್ ರ್ಯಾಲಿಯಲ್ಲಿ ಇಡೀ ಭಾರತ ಒಂದಾಗಿ ನಿಲ್ಲಲಿದೆ. ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ, ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಸೇರಿದಂತೆ ಕಾಂಗ್ರೆಸ್ ಪಕ್ಷದ ಎಲ್ಲ ಹಿರಿಯ ನಾಯಕರು ಮತ್ತು ಲಕ್ಷಾಂತರ ಹೋರಾಟಗಾರರು ಈ ಚಳುವಳಿಯಲ್ಲಿ ಭಾಗವಹಿಸಲಿದ್ದಾರೆ. ಅನ್ಯಾಯ ಕಂಡು ಮೌನವಾಗಿರುವುದು ಕೂಡ ಮಹಾ ಅಪರಾಧವಾಗಿದೆ. ಸಂವಿಧಾನದ ಆಶಯಗಳನ್ನು ರಕ್ಷಿಸುವುದು ನಮ್ಮ ಹೊಣೆಗಾರಿಕೆ. ಯುವಕರು, ಹಿರಿಯರು, ಬಡವರು, ದಲಿತರು, ಹಿಂದುಳಿದ ವರ್ಗಗಳು, ಆದಿವಾಸಿಗಳು, ಜಾತಿ, ಧರ್ಮ, ಭಾಷೆ ಎಲ್ಲ ಗಡಿಗಳನ್ನು ಮೀರಿ ಪ್ರತಿ ಪ್ರಜ್ಞಾವಂತ ನಾಗರಿಕರು ಈ ಹೋರಾಟದಲ್ಲಿ ಒಗ್ಗಟ್ಟಾಗಿ ನಿಲ್ಲಬೇಕಾಗಿದೆ. ಚುನಾವಣಾ ಆಯೋಗದ ಮೌನ ಸಹಕಾರದೊಂದಿಗೆ ನಡೆದ ಮತಗಳ್ಳತನದ ವಿರುದ್ಧದ ಮಹಾ ಹೋರಾಟ ಬೆಂಗಳೂರಿನ ಸ್ವತಂತ್ರ ಉದ್ಯಾನವನದಿಂದಲೇ ಪ್ರಾರಂಭವಾಗಿತ್ತು. ಹೀಗಾಗಿ ಕರ್ನಾಟಕದ ಮತದಾರರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವುದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿದೆ. ಮತ ಕದ್ದು ಅಧಿಕಾರಕ್ಕೆ ಬಂದವರು ಅವಕಾಶ ಸಿಕ್ಕರೆ ದೇಶವನ್ನೇ ಮಾರಲು ಹಿಂಜರಿಯುವುದಿಲ್ಲ. ಆದ್ದರಿಂದ ಈ ಮತಗಳ್ಳ ಸರ್ಕಾರಕ್ಕೆ ಬುದ್ಧಿ ಕಲಿಸೋಣ, ದೇಶದ ಜನರಲ್ಲಿ ಅರಿವು ಮೂಡಿಸೋಣ, ಪ್ರಜಾಪ್ರಭುತ್ವವನ್ನು ಉಳಿಸೋಣ. ಜೈ ಹಿಂದ್, ಜೈ ಕರ್ನಾಟಕ.
लेके रहेंगे अधिकार हम, जन जन अधिकार, घर घर अधिकार।